ಹಾಯ್, ಹಲೋ, ನಮಸ್ಕಾರ ರೀ ಸ್ನೇಹಿತರೆ, welcome back to my channel. ಇವತ್ತು ನಾವು ವಿಡಿಯೋದೊಳಗೆ ಯಾವ ಪೂಜೆ ಮಾಡ್ಸತ್ತೇವು, ಯಾಕೆ ಮಾಡ್ಸತ್ತೇವು, ಇಷ್ಟೆಲ್ಲ ಅಡುಗೆ ಯಾಕೆ ಮಾಡಿದೆವು ಮತ್ತು ಪ್ರಸಾದನ, ಪಂಚಾಮೃತ ಪ್ರಸಾದನ ಯಾವ ತೆರನಾಗೆ ಮಾಡಿಕೊಳ್ಳೋದಂತ ಹೇಳ್ಕೊತೀನಿ ರೀ. ಅದಕ್ಕಿಂತ ಮೊದಲು ನಾ ಏನೇನು ಅಡುಗೆ ಮಾಡೇನು, ಯಾವ ಥರ ಪ್ರಿಪೇರ್ ಮಾಡಿದ್ದೇನಂತ ಹೇಳ್ತೀನಿ ರೀ. ಮೊದಲು ಅನ್ನಕ್ಕೆ ಇಡಾತೀನಿ ರೀ. ಇಲ್ಲಿ 1.5 ಕೆಜಿ ಅಕ್ಕಿನ ಹಾಕ್ಕೊಳತ್ತೀನಿ ರೀ. ಚೆನ್ನಾಗಿ ನೀರು ಹಾಕಿ ಎರಡು ಸಾರಿ ತೊಳ್ಕೊತೀನಿ ರೀ. ಎರಡು ಸಾರಿ ತೊಳ್ಕೊಂಡು ಅದಕ್ಕೆ ತಕ್ಕ ಮಟ್ಟಿಗೆ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೀರನ್ನು ಹಾಕೊಳ್ಳೋದ್ರಿ. ಅನ್ನ ಮೆದು ಆಗಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಕುಕ್ಕರ್ ಬಾಯಿ ಮುಚ್ಚಿ ಅದನ್ನು ಸೀಟಿ ಹಾಕಕ್ಕೆ ಗ್ಯಾಸಿನ ಮೇಲೆ ಇಡ್ತೀನಿ ರೀ. ನಂತರ ತೊಗರಿಬೇಳೆ ಹೆಸರುಬೇಳೆ ಸಾರನ್ನು ಮಾಡ್ತೀನಿ ರೀ. 10-15 ಮಂದಿ ಊಟಕ್ಕೆ ಬರ್ತಾರೆ ರೀ. ಅದಕ್ಕೋಸ್ಕರ ತೊಗರಿಬೇಳೆ, ಹೆಸರುಬೇಳೆ, ಚೆನ್ನಾಗಿ ಬೇಳೆ ಎಲ್ಲವನ್ನು ಚೆನ್ನಾಗಿ ತೊಳ್ಕೊಂಡು ಸಾರು ಮಾಡೋಕ್ಕಾಗಿ ಅದ್ರೊಳಗೊಂದು ಬಟಾಟೆ ಹಾಕ್ತೀನಿ ರೀ. ಸ್ವಚ್ಛಂಗೆ ತೊಳೆದನ್ನು ಹಾಕ್ಕೋತೀನಿ. ಆಮೇಲೆ ಎರಡು ಟೊಮೆಟೊನ ನಡುವೆ ಸಣ್ಣ ಸಣ್ಣದಾಗಿ ಚಿಕ್ಕ ಹೋಳುಗಳನ್ನಾಗಿ ಮಾಡ್ಕೊಂಡು ಅದನ್ನು ಕುಕ್ಕರ್ ಕುದಿಯಾಕೆ ಇಡ್ತೀನಿ ರೀ. ಅವು ಎರಡು ಅನ್ನ ಮತ್ತು ಬ್ಯಾಳೆ ಕುದ್ದ ಮೇಲೆ ಇಲ್ಲಿ ಶೀರಾ ಮಾಡ್ಕೋತೀನಿ ರೀ. ಅಂದರೆ ಕೇಸರಿ ಭಾತ ಯಾವ ತೆರನಾಗಿ ಮಾಡ್ಕೊಳ್ಳೋದಂತ ಹೇಳ್ತೀನಿ ರೀ. ಈಗ ಎರಡು ನಾ ಏನು ಅಳತೆ ತೊಗೊಂಡು ಏನು ತೋರಿಸಿದ್ನೆಲ್ಲ ಪಾತ್ರೆನ, ಅದ್ರ ಪಾತ್ರೆಲೇ ಎರಡು ಎರಡು ಅಳತೆ ತೊಗೊಂಡೇನಿ ರೀ. ಸ್ವಲ್ಪ ತುಪ್ಪ ಹಾಕೊಂಡು ಚೆನ್ನಾಗಿ ಹುರ್ಕೊಳತ್ತೀನಿ ರೀ. ನಾವು ಎರಡು ತೊಗೊಂಡ್ರೆ ಇಲ್ಲಿ ನಾನು 4.5 ಅಷ್ಟು ನೀರು ಹಾಕ್ಕೊಳತ್ತೀನಿ ರೀ. 4.5 ಪಾತ್ರೆ ಅಷ್ಟು ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿಸ್ಕೊಳತ್ತೀನಿ ರೀ. ನಾ ಮೊದಲು ನೀರು ಕುದ್ದದ ನೀರು ತೊಗೊಂಡೀನಿ ರೀ. ಅವು ನೀರಲ್ಲಿ ಕುದಿತನ ನಾವು ಈಚೆ ಕಡೆ ಸಾರು ಮಾಡ್ಕೊಂಡು ಬರ್ರಿ. ಹೆಂಗೆ ಸಾರು ಮಾಡೋದಂದ್ರೆ, ಎಣ್ಣೆ ಕಾಯಕ್ಕಿಟ್ಟು ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಕಾಯ್ಸ್ಕೊಳ್ಳೋದ್ರಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ. ಇಲ್ಲಿ ನಾವು ಉತ್ತರ ಕರ್ನಾಟಕದ ಮಸಾಲೆ ಖಾರ ಒಮ್ಮೆಲೆ ಕೂಡಿಸಿಟ್ಕೊಂಡಂಥ ಖಾರನ ಹಾಕೋತೇವೆ ರೀ. ನಾವು ಜಾಸ್ತಿ ಏನು ಮಸಾಲೆ ಹಾಕ್ಕೊಳ್ಳೋದಿಲ್ಲ. ಆಮೇಲೆ ಸ್ವಲ್ಪ ಅರಿಶಿನ, ಗರಂ ಮಸಾಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ಕುದಿಸ್ಕೊತೀನಿ ರೀ. ಆಮೇಲೆ ಅದು ಸ್ವಲ್ಪ ಕುದಿಯಾಕತ್ತಿದ್ದಾದ್ಮೇಲೆ ಬೇಳೆನ ಚೆನ್ನಾಗಿ ಕಟ್ಟಿಸ್ಕೊಂಡು, ಅಂದ್ರೆ ಗಟ್ಟಿಸ್ಕೊತೀವಿ, ಕಡ್ಗೋಲಿಂದ ಗಟ್ಟಿಸ್ಕೊಂಡು ಅದನ್ನು ಸಾರಿನೊಳಗೆ ಸುರ್ಕೋತೀನಿ ರೀ. ಸಾರು ಸುರ್ಕೊಂಡ್ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೋತೀನಿ ರೀ. ಕರಿಬೇವು ಮತ್ತು ಕೊತ್ತಂಬರಿನ ಹಾಕ್ಕೋತೀನಿ ರೀ. ಸಾರು ಕುದಿ ಬಂತು ಅಂದ್ರೆ ಇಳಿಸ್ಕೊತೀನಿ. ಆಮೇಲೆ ಈ ಶಿರಾ ನೀರು ಕುದಿಯಾಕೆ ಇಟ್ಟಿದ್ವಲ್ಲ ರೀ, ಸ್ವಲ್ಪ ಈ ತುಪ್ಪ ಕಾಸಿ ಅದಕ್ಕೆ ಕಾಜು ಮತ್ತು ಒಣ ದ್ರಾಕ್ಷಿನ ಚೆನ್ನಾಗಿ ಕರ್ಕೊಂಡು ಇಟ್ಕೋತೀನಿ ರೀ. ಅದನ್ನು ಅವು ಎರಡು ಚೆನ್ನಾಗಿ ಕರೆದ್ಮೇಲೆ ಚೆನ್ನಾಗಿ ಕರಿದ ಮೇಲೆ ಇಲ್ಲಿ ನೀರು ಚೆನ್ನಾಗಿ ಕರ್ಕೊಳ್ಳೋದ್ರಿ ಅವನ್ನ. ಇಲ್ಲಿ ನೀರು ಕುದಿಯತ್ತವ್ರಿ. ಮೊದಲಿಗೆ ಕೇಸರಿ ರವಾನ ಹಾಕೊಂಡು ತಿರುಗಾಡ್ಕೋತೀನಿ ರೀ. ಅದು ಚೆನ್ನಾಗಿ ಕುದಿ ಬಂದು ಅದ್ರ ನೀರಿನ ಅಂಶ ಸ್ವಲ್ಪ ಕಡಿಮೆ ಆದ ತಕ್ಷಣ ಏನು ಮಾಡೋದಂದ್ರೆ, ಸಾರಿ, ನಾನು ಇಲ್ಲಿ ಸ್ವಲ್ಪ ಕಲರ್ ಹಾಕೋಬೇಕಿತ್ತು ರೀ ಮೊದಲು, ಅದನ್ನು ಮರ್ತೇನು. ಅದಕ್ಕೆ ಈಗ ಹಾಕ್ಕೊಳತ್ತೀನಿ. ರವೆ ಹಾಕಿದ ಮೇಲೆ ಕರೆಕ್ಟಾಗಿ ಅದು ಹೊಂದೋದಿಲ್ಲ ರೀ. ಅದಕ್ಕೆ ನೀರಿನೊಳಗೆ ಹಾಕೊಳ್ಳೋದ್ರಿಂದ ಕರೆಕ್ಟಾಗಿ ಹೊಂದ್ಕೋತೈತಿ. ಆಮೇಲೆ ಸ್ವಲ್ಪ ನಾವೇನು ತುಪ್ಪದಾಗ ಕರ್ಕೊಂಡಿರ್ತೀವಲ್ಲ ರೀ, ಅದನ್ನು ಕಾಜು ಮತ್ತು ಒಣ ದ್ರಾಕ್ಷಿನ ಹಾಕ್ಕೋಬೇಕು ರೀ. ನಾವು ಎರಡು ಇಲ್ಲಿ ಸಕ್ಕರೆ ಹಾಕ್ಕೊಳತ್ತೀನಿ ರೀ. ಎರಡು ಪಾತ್ರೆ ಅಷ್ಟು ಸಕ್ಕರೆ ಹಾಕ್ಕೊಳತ್ತೀನಿ. ನಾವು ರವೆ ಎಷ್ಟು ತೊಗೊಂಡಿರ್ತೀವಲ್ಲ ರೀ, ಅದೇ ಸೇಮ್ ಪ್ರಮಾಣದಲ್ಲಿನ ಸಕ್ಕರೆನೂ ತೊಗೋಬೇಕಾಗ್ತೈತೆ ರೀ. ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ಮತ್ತು ಅದು ಕಲರ್ ಕಡಿಮೆ ಅನ್ಸೋಣ ಸ್ವಲ್ಪ ಕೇಸರಿ ರವೆ ಕರೆಕ್ಟಾಗಿ ಕಲರ್ ಹಾಕ್ಕೊಳತ್ತೀನಿ ರೀ. ಅದಾದ್ಮೇಲೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ತುಪ್ಪನ ಹಾಕೊಂಡು ಚೆನ್ನಾಗಿ ಕಲಿಸ್ಕೋಬೇಕ್ರಿ ಅದನ್ನು. ಈಗ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಸಣ್ಣ ಉರಿ ಒಳಗೆ ಬೇಯಿಸ್ಕೊತೀನಿ ರೀ. ಸಣ್ಣ ಉರಿ ಒಳಗೆ ಬೇಯಿಸ್ಕೊಂಡ್ಮೇಲೆ ಶೀರಾ ರೆಡಿ ಆಯ್ತು ನೋಡಿರಿ. ಈ ಥರನಾಗಿ ಕಾಣಿಸ್ತೈತೆ ರೀ. ಆಮೇಲೆ ಇಲ್ಲಿ ಶಾಂಡ್ಗಿ ಕರ್ಕೊಳತ್ತೀನಿ ರೀ. ಇವೆಲ್ಲ ನಮ್ಮ ಮನೆಯೊಳಗನ ಮಾಡಿರುವಂಥ ಶಾಂಡ್ಗಿ ರೀ. ಇವ ಮೊದಲಿಗೆ ಬಟಾಟೆ ಶಾಂಡ್ಗಿನ ಕರ್ಕೊತೀನಿ ರೀ. ಆಮೇಲೆ ಅಕ್ಕಿಯಿಂದ ಮಾಡಿರುವಂಥ ಚಕ್ಲಿ ಆಕಾರದ ಶಾಂಡ್ಗಿಯನ್ನು ಕರ್ಕೊತೀನಿ ರೀ. ಶಾಂಡ್ಗಿನ ಜಾಸ್ತಿ ತಿಂತಾರೆ ಶಿವಿ ಒಳಗೆ, ಅದಕ್ಕೋಸ್ಕರ ಶಾಂಡ್ಗಿನ ಕರ್ಕೊಳತ್ತೀನಿ ರೀ. ಈಗ ಸಾಬುದಾನಿ ಶಾಂಡ್ಗಿ ಕರ್ಕೊಳತ್ತೀನಿ ರೀ. ಆಮೇಲೆ ಮೆಣಸಿನ್ಕಾಯಿ ಮಸಾಲೆ ತುಂಬಿದ ಮೆಣಸಿನ್ಕಾಯಿನ ಕರ್ಕೊಳತ್ತೀನಿ ರೀ. ಇವು ಇದ್ರೊಳಗೆ ಯಾವುದಾದ್ರೂ ರೆಸಿಪಿ ಬೇಕಾದರೆ ಹೇಳಿರಿ, ನಾನು ಮಾಡಿ ತೋರಿಸ್ತೀನಿ ರೀ. ಇವು ಚಪಾತಿ ಅಂತ ಖಾರದ ಶಾಂಡ್ಗಿ, ಇವು ಖಾರದ ಶಾಂಡ್ಗಿ ನಾನು ರೀ ಇವನ್ನ ಮಾಡ್ಕೊಳತ್ತೀನಿ ರೀ. ಅದಾದ್ಮ್ಯಾಗ ಇಲ್ಲಿ ಶಿರಕ್ಕೆ ಬದ್ನಿಕಾಯಿ ಪಲ್ಯ ಬೇಕಲ್ರಿ, ಅದಕ್ಕೋಸ್ಕರ ಬದ್ನಿಕಾಯಿ ಪಲ್ಯನ ಯಾವ ಥರನಾಗಿ ರೆಡಿ ಮಾಡ್ಕೊಳ್ಳೋದಂದ್ರೆ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ದೊಡ್ಡ ಪಾತ್ರೆ ಒಳಗನ ಇಟ್ಕೋಬೇಕ್ರಿ. ಯಾಕಂದ್ರೆ ಭಾಳ ಮಾಡೋದಿರ್ತೈತಿ, ತಿರುಗಾಡಕ್ಕೆ ಬೇಕ್ರಿ ಚಂದ. ನಮಗೆ ಸಣ್ಣ ಪಾತ್ರೆ ಒಳಗೆ ಇಟ್ಕೊಂಡ್ರೆ ತಿರುಗಾಡಕ್ಕೆ ಬರೋದಿಲ್ಲ. ನಾವು ಪಲ್ಯ ಹೆಂಗೆ ಮಾಡ್ತೀವಲ್ಲ ಅದೇ ಕ್ವಾಂಟಿಟಿನ ತೊಗೊಂಡ್ರೆ ಆದ್ರೆ ಸ್ವಲ್ಪ ಜಾಸ್ತಿ ತೊಗೊಳೋದು. ಇಲ್ಲಿ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಆಮೇಲೆ ಉಳ್ಳಾಗಡ್ಡಿ, ಕರಿಬೇವು ಹಾಕ್ಕೊಂಡು ತಿರುಗಾಡ್ಕೋಬೇಕ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಬಂದಮೇಲೆ ಅರಿಶಿನ, ಉಪ್ಪು, ಖಾರದ ಪುಡಿ. ಇಲ್ಲಿನೂ ನಾನು ಮಸಾಲೆ ಕೂಡ್ಸಿದ ಖಾರನ ತೊಗೊಂಡೇನಿ ರೀ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕೊಂಡು ಚೆನ್ನಾಗಿ ಕಲಿಸ್ಕೋಬೇಕ್ರಿ. ಅವ ಪೂರ್ತಿ ಒಂದು ಅರ್ಧ ಬೆಂದ ನಂತರ ಸ್ವಲ್ಪ ಕೊತ್ತಂಬರಿಯನ್ನು ಹಾಕೋಬೇಕ್ರಿ. ಸ್ವಲ್ಪ ಒಂದು 5 ನಿಮಿಷದಷ್ಟು ಸಣ್ಣ ಉರಿ ಒಳಗೆ ಪ್ಲೇಟ್ ಮುಚ್ಚಿ ಬಿಡಬೇಕ್ರಿ.
ಪ್ಲೇಟ್ ಮುಚ್ಚಿ ಬಿಟ್ಟ ನಂತರ ಅದನ್ನು 5 ನಿಮಿಷ ಬಿಟ್ಟ ನಂತರ ತೆಗೆದು ಸ್ವಲ್ಪ ಒಂದು ವಾಟೆಯಷ್ಟು ನೀರು ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕ್ರಿ. ಸ್ವಲ್ಪ ಕುದ್ದಿತ್ತಂದ್ರೆ ಪಲ್ಯ ರುಚಿಯಾಗಿ ಹತ್ತೈತ್ರಿ. ಅದಕ್ಕೋಸ್ಕರ ಸ್ವಲ್ಪ ಕುದಿಸ್ಕೋಬೇಕ್ರಿ. ಅದಾದಮೇಲೆ ಈಗ ಬದ್ನಿಕಾಯಿ ಪಲ್ಯನೂ ರೆಡಿ ಆಯ್ತು ನೋಡಿರಿ. ಈ ಥರನಾಗಿ ಕಾಣಿಸ್ತೈತೆ ನೋಡಿರಿ ಬದ್ನಿಕಾಯಿ ಪಲ್ಯನೂ. ಅದು ರೆಡಿ ಆಯ್ತು ರೀ ಬದ್ನಿಕಾಯಿ ಪಲ್ಯ. ಆಮೇಲೆ ನಾವು ಮಾಡಿಟ್ಟಿರೋ ಅಡುಗೆಯನ್ನು ಯಾವ ಥರನಾಗಿ ಅದು ಅಡುಗೆ ನೈವೇದ್ಯವಾಗಿ ಪರಿವರ್ತನೆ ಆಗಬೇಕಾದ್ರೆ ಅದಕ್ಕೆ ಬದಿ ಒರೆಸೋದಂತಾರೆ. ಸ್ವಲ್ಪ ಪೂಜೆ ಟೈಪ್ ಮಾಡ್ಕೋತೀನಿ ರೀ. ಯಾವ ತೆರನಾಗಿ ಅಂತ ನೋಡಿರಿ. ಈಗ ಸ್ವಲ್ಪ ನೀರನ್ನು ತೊಗೊಂಡ ಬಾಯಿ ಇರ್ತೈತಲ್ಲ ರೀ, ಅದನ್ನೆಲ್ಲ ಚೆನ್ನಾಗಿ ಒರೆಸ್ಕೊಂಡ ಅದಕ್ಕೆ ಈ ಬತ್ತಿ, ಕುಂಕುಮ, ಅರಿಶಿನ ಹಚ್ಚಿ ಊದಿನ ಕಡ್ಡಿ ಬೆಳೆದು ಸ್ವಲ್ಪ ಸಕ್ಕರೆನ ನಿವೇದ ಹಿಡಿದ್ರೆ ಅದು ನಾವು ಮಾಡಿರೋ ಅಡುಗೆ ನೈವೇದ್ಯವಾಗಿ ಪರಿವರ್ತನೆ ಆಗ್ತೈತೆ ರೀ. ಮತ್ತು ಅಡುಗೆ ಕಡಿಮೆ ಬೀಳೋದಿಲ್ಲ, ಆ ತೆರನಾಗಿ ಆಗ್ತೈತೆ ರೀ. ಈಗ ಸ್ವಲ್ಪ ನೈವೇದ್ಯಕ್ಕಂತ ತಕ್ಕೊಂಡೀನಿ ರೀ. ನೈವೇದ್ಯ ಹಿಡಿದು ಆಮೇಲೆ ಬಂದವರಿಗೆಲ್ಲ ಉಣ್ಸೋಕೆ ಕೊಡ್ತೀನಿ ರೀ. ಈ ತೆರನಾಗಿದೆ ನೋಡಿರಿ ನಾ ಮಾಡಿರೋ ಅಡುಗೆ. ಆಮೇಲೆ ಪೂಜೆಗೆ ಸಾಮಗ್ರಿಗಳನ್ನ ಇದೇ ತೆರನಾಗಿ ಮೊದಲ ಜೋಡಿಸಿಟ್ಕೊಳತ್ತೀನಿ ರೀ. ಏನೇನು ಬೇಕಂಥೇಳಿ ಮಾಡ್ಕೊಳ್ಳೋದು. ಇದು ಯಾವ ಪೂಜೆ ಅಂದ್ರೆ ಮನೆಯಲ್ಲಿ ರುದ್ರಾಭಿಷೇಕ ಕಾರ್ಯಕ್ರಮ ಐತ್ರಿ. ಅದಕ್ಕೋಸ್ಕರ ಈ ಎಲ್ಲ ಸಾಮಾನುಗಳನ್ನು ನಾನು ಮೊದಲೇ ಸ್ವಾಮಿಗಳು ಬರೋಕ್ಕಿಂತ ಮೊದಲನ ಜೋಡಿಸಿಟ್ಕೊಳತ್ತೀನಿ ರೀ. ಈ ತೆರನಾಗಿ ಜೋಡಿಸ್ಕೊಳಕ್ಕೆ ಇಟ್ಕೊಂಡು ಅಂದ್ರೆ ಸ್ವಾಮಿಗಳು ಬಂದ ನಂತರ ನಮ್ಗೆ ಅವರಿಗೆ ಬೇಗ ಬೇಗನೆ ಸಾಮಾನುಗಳನ್ನು ಕೊಡೋಕೆ ಅನುಕೂಲ ಆಗ್ತೈತೆ ರೀ. ಅವ್ರು ಬಂದ ಮೇಲೆ ಅದನ್ನು ಹುಡುಕ್ಯಾಡಿ ಕೂತ್ಕೊಂಡು ನಿಗ್ರ ಇರೋದಿಲ್ಲ. ಈಗ ಪಂಚಾಮೃತವನ್ನು ಯಾವ ತೆರನಾಗಿ ಮಾಡ್ಕೊಳ್ಳೋದಂತ ಹೇಳ್ತೀನಿ ರೀ. ಇಲ್ಲಿ ಸ್ವಲ್ಪ ಕೊಬ್ಬರಿ ಕಾರಿಕನ್ನು ಜಜ್ಜಿ ಇಟ್ಕೊಳತ್ತೀನಿ ರೀ. ಕೊಬ್ಬರಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಕಾರಿಕನ ಸಣ್ಣಗೆ ಜಜ್ಜಿ ಇಟ್ಕೊಳತ್ತೀನಿ ರೀ. ಗ್ರೈಂಡ್ರ್ ಒಳಗೆ ಹಾಕ್ಕೋಬೇಕಲ್ರಿ, ಅದನ್ನು ಸಣ್ಣದಾಗಿ ಪುಡಿ ಮಾಡ್ಕೋಬೇಕು. ಈಗ ಕೊಬ್ಬರಿನ ಸಣ್ಣದಾಗಿ ಮಾಡ್ಕೊಳತ್ತೀನಿ ರೀ. ಕೊಬ್ಬರಿ ಸಣ್ಣದಾದ ನಂತರ ಮತ್ತು ಕಾರಿಕ, ಬದಾಮಿ ಬೀಜ ಮತ್ತು ಗೋಡಂಬಿಯನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಟ್ಕೊಳ್ಳೋದ್ರಿ ಅದನ್ನು. ಅಂದರೆ ಈಗ 4 ಐಟಮ್ ಆದವು ರೀ. ಕೊಬ್ಬರಿ, ಕಾರಿಕ, ಬದಾಮ, ಕಾಜು ಇವೆಲ್ಲ ಕೂಡಿಸಿ 4 ಐಟಮ್ ಆದವು ರೀ. ಈಗ ಎಲ್ಲ ಸಣ್ಣ ಆಯ್ತು ನೋಡಿರಿ ಅದು. ಈ ತೆರನಾಗಿ ಸಣ್ಣ ಆಗೈತೆ ರೀ. ಈಗ ಸ್ವಲ್ಪ ಮುದ್ದೆ ಸಕ್ಕರೆ ಹಾಕ್ಕೊಳತ್ತೀನಿ ರೀ ಅದಕ್ಕೆ. ನೀವು ಬೇಕಾದ್ರೆ ಏಲಕ್ಕಿನೂ ಕೊಡ್ಬೋದು ರೀ. ಮತ್ತು ಬಾಣಂತಿಯರಿಗೆ ಕೊಬ್ಬರಿ ಖಾರ ಅಂತ ಕೊಡ್ತಾರಲ್ಲ ರೀ, ಅದನ್ನು ಇದೇ ಸರಿನಾಗಿ ಮಾಡ್ತಾರೆ ರೀ. ಸೇಮ್ ಇದೇ ಇರ್ತೈತೆ ರೀ. ಈಗ ಮನೆಯೊಳಗೆ ಪೂಜೆ ಕಾರ್ಯಕ್ರಮ ಸ್ಟಾರ್ಟ್ ಆಗೈತೆ ರೀ.
ಸಂವತ್ಸರಾಣ ಮಧ್ಯೆ ಶ್ರೀಮಂತ ಕ್ರೋಧಿನಾಮ ಸಂವತ್ಸರಂ ದಕ್ಷಿಣಾಯನ ಶುಭನಕ್ಷತ್ರಂ ಶುಭನಾಮ ಯೋಗ ಶುಭನಾಮಕರಣಂ ಏವಂ ಗುಣ ವಿಶಿಷ್ಟಾಯಾಂ ಅಸ್ಯಾಂ ಶಿವತಿಥೌ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥಂ ಅಮುಕಗೋತ್ರೋದ್ಭವಸ್ಯಂ ಅಮುಕನಾಮಧೇಯಸ್ಯಂ ಶಿವನಗೌಡನಾಮಧೇಯಸ್ಯಂ ಶಿವಗೋತ್ರೋತ್ಪನ್ನಾಯಾಂ.
ಸ್ವಾಮಿಗಳು ಬಂದು ಪೂಜೆ ಮಾಡ್ತಾರೆ. ಇದು ಮಹಾರುದ್ರಾಭಿಷೇಕ. ನಮ್ಮ ಮನೆಯಲ್ಲಿ ಪ್ರತಿ ವರ್ಷ ಇದೇ ತೆರನಾಗಿ ರುದ್ರಾಭಿಷೇಕವನ್ನು ಮಾಡ್ತಾರೆ ರೀ. ಇದನ್ನು ಮಾಡೋದ್ರಿಂದ ನಮ್ಮ ದೇವರುಗಳು ಶಾಂತ ರೀತಿಯಿಂದ ಇರ್ತಾವಂತ ನಮ್ಮ ರಕ್ಷಣೆ ಮಾಡ್ತಾವಂತ್ರಿ ಅವು. ಅದಕ್ಕೋಸ್ಕರ ನಾವು ಪ್ರತಿ ವರ್ಷ ಮನೆಯಲ್ಲಿ.
शुभनाम शिवराशौ जातायहं बसवनगौडनामधेयस्य शुभगोत्रोत्पन्नायां शुभनाम शिवराशौ जातायहं स्वमन्त्रं स्वयन्त्रं स्वतन्त्रं स्वविद्यां प्रकटनार्थं भूतप्रेतपिशाचीं ब्रह्मराक्षसं यक्षलाकिनीं डाकिनीं विध्वंसनाशक्तिम् उच्चाटनार्थं शमनार्थं संहारणार्थं सर्वशः पापदोषं निवारणार्थं अकालमृत्युदोषं परिहारार्थं विषजन्तुबाधें निवारणार्थं अंगाङ्गदोषं निवारणार्थं सर्वविधदोषं प्रक्रियां निवा।
ರುದ್ರಾಭಿಷೇಕ ಕಾರ್ಯಕ್ರಮವನ್ನು ಮಾಡ್ತೀವಿ ರೀ. ಇಲ್ಲಿ ನಮ್ಮ ಮನೆಯವರು ಅಷ್ಟೇ ಪೂಜಾರಿಗಳಿದ್ದಾರೆ ರೀ. ಸ್ವಾಮಿಗಳ ಪೂಜೆಯನ್ನು ರುದ್ರಾಭಿಷೇಕ ಕಾರ್ಯಕ್ರಮವನ್ನು ಮಾಡತ್ತಾರೆ ರೀ. ಪ್ಲೀಸ್ ಯಾರಾದರೂ ನನ್ನ ವಿಡಿಯೋವನ್ನು ಇದೇ ಮೊದಲನೇ ಸಾರಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿಯನ್ನು ವಿಡಿಯೋವನ್ನು ನೋಡಿರಿ.
ಓಂ ನಮೋ ಭಗವತೆ ರುದ್ರಾಯ. ನಮಸ್ತೆ ರುದ್ರವಣ್ಯ ಉತೋತೈಷವೇ ನಮಃ. ನಮಸ್ತೆ ಅಸ್ತು ಧನ್ವನಿ ಬಾಹುಭ್ಯಾಂ ತತೈ ನಮಃ. ಯಾತ ಇಶಸ್ಯ ಮತವ ಶಿವಂ ಬಭೂವತೆ ಧನುಃ ಶಿವಾ ಶರಭ್ಯ ಯಾತವತ ಯಾನೋ ರುದ್ರಂ ರಯಾತಿ ರುದ್ರ ಶಿವಾತನರ್ಘೋರಾ ಪಾಪಕಾಶಿನೀಂ ಯಾನಸ್ತು ನವಜಂತಮೈಜಿಗಿರಿಶಂ ತಾಪಿಚಾಕೃತಿಯಾಂ ಶಂ ಗಿರಿಶಂ ವಿವರ್ಷಸ್ಸ ಶಿವಾಂ ಗಿರಿಪ್ರತಾಂ ಗುರುಭಾಗ್ಯಂ ಪುರುಷಂ ಜಗತ್ತಿ ವಿನಯ ವಚಸಾತ್ವ ಗಿರಿಶಾಚ ವದಾಮಸಿಂ ಯಥಾ ನಸ್ತ್ರಮಿದಕ್ಷಂ ಸುಮನಾ ಸದ್ಯೋಜನ ದೈವಭಿಷಕ್ಕಂ ವೈಂಗಂ ಸರ್ವಾಣ್ಯ ಸರ್ವಾಚಿಯಾತದಾನ್ಯಸೋ ಯಸ್ತಾಮ್ರರ್ಧಬಭ್ರಸ್ಮಂಗಲ ಹೇಜಮಾಗಂ ರುದ್ರಾಭಿತೋ ದಕ್ಷಂ ಯಥಾ ಶುಕ್ರವೈಶಾಖಂ ಹೇಳಸೋ.
ಇಲ್ಲಿ ಸ್ವಾಮಿಗಳು ಈ ತೆರನಾಗಿ ಹೇಳತ್ತಾರಲ್ರಿ, ಆ ತೆರನಾಗಿ ನಮ್ಮ ಮನೆಯವರು ಮಾಡತ್ತಾರ ಪೂಜೆನ. ಇಲ್ಲಿ ನಾವು ಮನೆಗೆ 10, 15 ಮಂದಿ ಸ್ವಾಮಿಗಳು ಊಟಕ್ಕೆ ಬಂದಿದ್ರಿ. ರುದ್ರಾಭಿಷೇಕ ಮಾಡತ್ತೇವೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ತೈತಿ, ಅದಕ್ಕೋಸ್ಕರ 10-15 ಮಂದಿ ಸ್ವಾಮಿಗಳು ಬಂದಿದ್ದರು. ಅವರಿಗೋಸ್ಕರ ನಾವು ಇಷ್ಟೆಲ್ಲ ಅಡುಗೆನ ಮಾಡಿದ್ವಿ ರೀ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಹಾಗೆ ನನಗೂ ಒಳ್ಳೇದು ಮಾಡಲಿ. ಈಗ ಪೂಜೆ ಈ ತೆರನಾಗಿ ಆಯಿತು, ಪೂಜೆ ಮುಗೀತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು. Thank you.